ಬಳ್ಳಾರಿಯ ಬಿರು ಬೇಸಿಗೆ, ಅಲ್ಲೊಂದು ರದ್ದಿ ಅಂಗಡಿ. ಅದ್ರ ಹೊರಗಿರುವಂತ ಕಲ್ಲು ಬೆಂಚಿನ ಮೇಲೆ ಬೀಚಿ ಮತ್ತು ಕಾಳಿಂಗರಾಯರು ಕೂತ್ಕೊಂಡು ದಣಿವಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಅಲ್ಲಿ ವಯಸ್ಸಾಗಿರುವಂತ ವ್ಯಕ್ತಿ ತನ್ನ ಹೆಗಲ ಮೇಲೆ ಒಂದು ಚೀಲವನ್ನು ಹೊತ್ಕೊಂಡು ಬಂದ. ಬಂದವನೇ, ಕನ್ನಡದ ಪುಸ್ತಕಗಳು ಇದ್ದಾವೆ, ಉಪಯೋಗಕ್ಕೆ ಬರ್ತಾವೆ, ತಗೋತೀರೇನ್ರಿ ಅಂತ ಕೇಳಿದ. ಇವರಿಬ್ರು ತಲೆ ಕೆಡಿಸ್ಕೊಳ್ಳದೆ ತಂಪಾಡಿಗೆ ತಾವು ಲೋಕಾಭಿರಾಮಗೆ ಹರಡ್ತಾನೆ ಕುಳಿತಿದ್ರು. ಆತ ಮತ್ತೊಮ್ಮೆ ಕೇಳ್ತಾನೆ ಅನ್ಸಿದ ತಕ್ಷಣ ಈ ರದ್ದಿ ಅಂಗಡಿಯ ಮಾಲೀಕನಿದ್ನಲ್ಲ, ಏ ಇಲ್ಲೇ ಸಾಕಷ್ಟು ರದ್ದಿ ಬಿದ್ದಿದೆ ಹೋಗೋ, ನಿನ್ ಪುಸ್ತಕ ಯಾರಿಗ್ ಬೇಕು ಅಂತ ಬೈದು ಕಳಿಸ್ದ. ಆ ಮುದುಕ ಏನೂ ಮಾತನಾಡದೆ, ಇರ್ಲಿ ಇರ್ಲಿ ಪರವಾಗಿಲ್ಲ ಬಿಡ್ರಿ, ಹೋಗ್ತೀನ್ರಿ ಅಂತ ಹೇಳಿ ಮುಂದಕ್ಕೆ ಹೊರಟೇ ಬಿಟ್ರು. ಅಲ್ಲೇ ದಣಿವಾರಿಸಿಕೊಂಡು ಮಧ್ಯಾಹ್ನದ ನಂತರ ಸಂಜೆ ವೇಳೆಗೆ ಹೀಗೆ ಕೆರೆ ಏರಿ ಮೇಲೆ ನಡ್ಕೊಂಡು ಹೋಗೋಣ ಅಂತ ಬಂದಂತ ಬೀಚಿ ಮತ್ತು ಕಾಳಿಂಗರಾಯರಿಗೆ ಒಂದು ಅಚ್ಚರಿ ಕಾದಿತ್ತು. ಯಾವ ವೃದ್ಧ ಆ ಪುಸ್ತಕಗಳನ್ನು ಹೊತ್ಕೊಂಡು ಬಂದಿದ್ನೋ ಆತ ಪುಸ್ತಕಗಳ ಕಟ್ಟನ್ನ ಒಂದು ಬೆಂಚಿನ ಮೇಲೆ ಇರಿಸಿ ತಾನು ಆ ಕೆರೆಯೊಳಗೆ ಸ್ನಾನ ಮಾಡಿ ಹೊರಗಡೆ ಬಂದು ಮೆಟ್ಟಿಲ ಮೇಲೆ ಕುಳಿತುಕೊಂಡು ಸಂಧ್ಯಾ ವಂದನೆ ಮಾಡ್ತಾ ನಿಂತ್ಬಿಟ್ಟ. ಇವರಿಗೆ ಆಶ್ಚರ್ಯ ಅನ್ನಿಸ್ತು, ಯಾವುದೋ ವೃದ್ಧ ಬ್ರಾಹ್ಮಣನಿರ್ಬೇಕು, ತುಂಬಾ ಕಷ್ಟದಲ್ಲಿರ್ಬೇಕು, ಹೀಗಾಗಿ ರದ್ದಿ ಪುಸ್ತಕಗಳನ್ನ ಮಾರ್ಕೊಂಡು ಬದುಕು ನಡೆಸ್ತಿದ್ದಾನೇನೋ, ಆದ್ರೂ ಇಷ್ಟೊಂದು ಕರ್ಮಠನಾಗಿರೋದನ್ನ ನೋಡಿ ಅವನನ್ನ ಮಾತನಾಡಿಸ್ಲೇಬೇಕು ಅಂತ ಅವ್ರಿಗೆ ಒಂದು ಕ್ಷಣ ಅನ್ನಿಸ್ತು. ಆತ ಸಂಧ್ಯಾ ವಂದನೆ ಮುಗಿಸೋದನ್ನೇ ಕಾಯ್ತಾ ಕುಳಿತುಕೊಂಡಿದ್ರು. ಸಂಧ್ಯಾ ವಂದನೆ ಮುಗಿಸಿದ ತಕ್ಷಣ ಹತ್ರಕ್ಕೆ ಹೋಗಿ ತಾವ್ ಯಾರು ಅಂತ ಕೇಳಿದ್ರು. ಆತ ಏನೂ ಮಾತನಾಡದೆ ಆ ಪುಸ್ತಕದ ಗಂಟನ್ನ ಬಿಚ್ಚಿ ಲೆಕ್ಕ ಹಾಕ್ತಾ ಕುಳಿತುಕೊಂಡ್ರು. ಎಷ್ಟು ಪುಸ್ತಕ ಹೋಗಿದೆ, ಎಷ್ಟು ಪುಸ್ತಕದ ದುಡ್ಡು ಬಂದಿದೆ ಅಂತೆಲ್ಲ ಲೆಕ್ಕ ಹಾಕ್ತಿರುವಾಗ ಬೀಚಿ ಮತ್ತು ಕಾಳಿಂಗರಾಯರಿಗೆ ಅಚ್ಚರಿ ಆಯ್ತು. ಯಾಕೆ ಗೊತ್ತಾ? ಅದ್ಯಾವುದೋ ರದ್ದಿ ಪುಸ್ತಕ ಆಗಿರ್ಲಿಲ್ಲ. ಡಿ ವಿ ಜಿ ಅವರ, the Ra Bendre ಅವರ, ಕುವೆಂಪುರವರ, ಗಳಗನಾಥರ ಹೊಸ ಹೊಸ ಪುಸ್ತಕಗಳೇ ಅಲ್ಲಿ ತುಂಬಿದ್ವು. ಈ ಪುಸ್ತಕಗಳನ್ನ ಈ ವ್ಯಕ್ತಿ ಮಾರಾಟ ಮಾಡ್ತಿದ್ದಾನಲ್ಲ ಅಂತ ಕೇಳಿ ಮತ್ತಷ್ಟು ಅವರಿಗೆ ಆನಂದವಾಗಿ ಅವರು ಪರಿಚಯ ಕೇಳಿದ್ರು. ತಾವ್ ಯಾರು ಅಂತ ಮತ್ತೊಮ್ಮೆ ದುಂಬಾಲ್ ಬಿದ್ದು ಕೇಳ್ಕೊಂಡ್ರು. ಆ ವ್ಯಕ್ತಿ ತನ್ನ ಪುಸ್ತಕದ ಗಂಟುಗಳ ಗಂಟನ್ನ ತಾನು ಮತ್ತೊಮ್ಮೆ ಕಟ್ಟಿ ಅದನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ಬೇಕಾದ್ರೆ ನನ್ನನ್ನ ಪಂಡಿತ ಗಳಗನಾಥರು ಅಂತ ಕರೀತಾರೆ ಅಂತ ಹೇಳಿ ಆ ಕಡೆ ತಿರುಗಿ ನಿಂತಾಗ ಬೀಚಿ ಮತ್ತು ಕಾಳಿಂಗರಾಯರ ಕಂಗಳಲ್ಲಿ ನೀರಾಡಿತ್ತು. ಮುಂದೇನ್ ಮಾಡಬೇಕು ಅಂತ ತೋಚದೆ ಅವರಿಬ್ರು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರಂತೆ. ಬಿ ಎಸ್ ಕೇಶವರಾಯರು ಚಿಂತಾಮಣಿ ಕಾರ್ಯಕ್ರಮಕ್ಕೆ ಬೀಚಿಯವರನ್ನ ಕರೆಸಿದಾಗ ಬೀಚಿಯವರ ಹೆಲ್ತ್ ತುಂಬಾ ಹಾಳಾಗೋಗಿತ್ತು. ಅಷ್ಟು ಕಠಿಣ ಸ್ಥಿತಿಯಲ್ಲೂ ಕೂಡ ಬೀಚಿಯವರು ಆ ಕಾರ್ಯಕ್ರಮವನ್ನು ತಪ್ಪಿಸಬಾರದು ಅಂತ ದೂರದ ಕೋಲಾರಕ್ಕೆ ಅಥವಾ ಚಿಂತಾಮಣಿಗೆ ಹೋದಾಗ ಅಲ್ಲಿ ಬಿ ಎಸ್ ಕೇಶವರಾಯರು ಹೇಳಿದ್ರಂತೆ, ಎಂತ ಗ್ರೇಟ್ ಸರ್ ನೀವು, ನಿಮ್ಮ ಹೆಲ್ತ್ ಹಾಳಾಗಿದ್ದಾಗ್ಲೂ ಕೂಡ ಕನ್ನಡದ ಕಾರ್ಯಕ್ರಮಕ್ಕೆ ಅಂತ ಬರ್ತಿರಲ್ಲ, ನಿಜವಾಗ್ಲೂ ದೊಡ್ಡ ಮನುಷ್ಯರು ಅಂತ ಕೈ ಮುಗಿದಾಗ ಬೀಚಿಯವರು ಈ ಘಟನೆ ಹೇಳಿ, ನಾವೆಲ್ಲ ದೊಡ್ಡ ಮನುಷ್ಯರು, ಗಳಗನಾಥರಂತವ್ರು ದೊಡ್ಡ ಮನುಷ್ಯರು, ನಮ್ಮಂಥವರ ಪುಸ್ತಕಗಳನ್ನ ಮನೆ ಮನೆಗೂ ಮುಟ್ಟಿಸಿ ಒಂದ್ ದೊಡ್ಡ ಕೆಲಸ ಮಾಡಿದ್ರಲ್ಲ, ಅದರಿಂದಾಗೆ ಇವತ್ತು ಕನ್ನಡ ಉಳಿದಿದೆ ಅಂತ ಬೀಚಿಯವರು ಹೇಳಿದ್ರಲ್ಲ, ಅದು ಗಳಗನಾಥರ ವ್ಯಕ್ತಿತ್ವ.
ಹಾವನೂರಿನ ಗಳಗನಾಥದಲ್ಲಿ ವೆಂಕಟೇಶ್ ಕುಲಕರ್ಣಿ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಹುಟ್ಟಿದ್ರು. ಹೌದು, ಗಳಗನಾಥರ ಮೂಲ ಹೆಸರು ವೆಂಕಟೇಶ್ ತಿರುಕೋ ಕುಲಕರ್ಣಿ ಅಂತ. ಶಿಕ್ಷಣ ಏನ್ ಬಹಳ ಆಗ್ಲಿಲ್ಲ. ಸ್ವಲ್ಪ ಮಟ್ಟಿಗೆ ಟೀಚರ್ಸ್ ಟ್ರೈನಿಂಗ್ ಅನ್ನ ಪಡ್ಕೊಂಡು ಶಿರುಗುಪ್ಪೆಯಲ್ಲಿ ಶಾಲಾ ಮಾಸ್ತರ್ ಆಗಿ ಒಂದ್ ಇಪ್ಪತ್ತೈದು ವರ್ಷಗಳ ಕಾಲ ದುಡಿದ್ರು. ಆಮೇಲೆ ತಾವೇ ರಿಟೈರ್ಮೆಂಟ್ ಅನ್ನು ತೆಗೆದುಕೊಂಡು ಆನಂದ ಮಠದಲ್ಲಿ ಸಂತರೊಂದಿಗೆ ಉಳ್ಕೊಂಡ್ಬಿಟ್ರು. ಆನಂದವನದಲ್ಲಿದ್ದ ಈ ಮಠದಲ್ಲಿದ್ದಾಗ ಅವರ ವ್ಯಕ್ತಿತ್ವ ಪೂರ್ಣ ಪ್ರಮಾಣದಲ್ಲಿ ಅನಾವರಣಗೊಳ್ತು. ಸಂಸ್ಕೃತ ಮತ್ತು ಕನ್ನಡದಲ್ಲಿ ಅಪಾರ ಪಾಂಡಿತ್ಯವನ್ನು ಹೊಂದಿದ್ದ ಗಳಗನಾಥರು ಸದ್ಬೋಧ ಚಂದ್ರಿಕೆ ಅನ್ನುವಂಥ ಒಂದು ಮಾಸಪತ್ರಿಕೆಯನ್ನು ಹೊರತಂದ್ರು. ಆ ಮಾಸಪತ್ರಿಕೆಯ ಸಾಮರ್ಥ್ಯ, ತೂಕ ಹೇಗಿತ್ತು ಅಂತಂದ್ರೆ, ಆವತ್ತಿನ ದಿನಗಳಲ್ಲೇ ಏಳು ಸಾವಿರ ಪ್ರತಿಗಳು ಮುದ್ರಣಗೊಂಡು ದೇಶ ವಿದೇಶಗಳ ಜನ ಅದನ್ನ ಪ್ರೀತಿಯಿಂದ ತರಿಸ್ಕೊಳ್ತಿದ್ರು. ಹಾಗಂತ ಮುದ್ರಣ ಮಾಡೋದು ಸುಲಭದ ಕೆಲಸ ಆಗಿರ್ಲಿಲ್ಲ. ಒಂದ್ ಕಡೆ ಮುದ್ರಣವೇ ಕಷ್ಟ ಆದ್ರೆ ಇನ್ನು ಅದನ್ನ ಪೋಸ್ಟ್ ಮಾಡಬೇಕಿತ್ತಲ್ಲ, ಅದಕ್ಕೆ ಏಳು ಸಾವಿರ ಪ್ರತಿಗಳನ್ನು ಆನಂದವನ ಅನ್ನೋ ಕುಗ್ರಾಮದಿಂದ ಒಂದು ಎತ್ತಿನ ಬಂಡಿಯಲ್ಲಿ ಹೇರ್ಕೊಂಡು ಹಾವೇರಿಯ ಪೋಸ್ಟ್ ಆಫೀಸಿಗೆ ಬಂದು ಅಲ್ಲಿಂದ ಅದನ್ನ ಪೋಸ್ಟ್ ಮಾಡಬೇಕಾದ ಪರಿಸ್ಥಿತಿ ಇರ್ತಿತ್ತು. <laughs> ಯಾವ ಪರಿ ಕಷ್ಟಪಟ್ಟಿದ್ರು ಗಳಗನಾಥರು ಅಂತ ಯೋಚನೆ ಮಾಡಿದ್ರೆ ವಿಚಿತ್ರ ಅನ್ಸುತ್ತೆ. ಹಾಗಂತ ಗಳಗನಾಥರ ಬದುಕು ಬಹಳ ಅದ್ಭುತವಾಗಿತ್ತು ಅಂತ ಏನ್ ಭಾವಿಸ್ಬಿಡ್ಬೇಡಿ. ಲಕ್ಷ್ಮಿ ಯಾವತ್ತೂ ಅವ್ರ ಕೈ ಹಿಡಿಲೇ ಇಲ್ಲ. ಹೀಗಾಗಿ ಕಷ್ಟದಲ್ಲೇ ಅವರು ತಮ್ಮ ದಿನಗಳನ್ನ ನೂಕಿದ್ರು. ಮೊದಲನೇ ಮಹಾಯುದ್ಧದ ನಂತರ ಎಲ್ಲ ಬೆಲೆ ಏರಿಕೆ ಆಗ್ಬಿಡ್ತಲ್ಲ, ಆದ್ರೆ ಗಳಗನಾಥರು ಮಾತ್ರ ಯಾವತ್ತಿಗೂ ಪತ್ರಿಕೆಯ ಬೆಲೆಯನ್ನು ಮಾತ್ರ ಏರಿಸಲೇ ಇಲ್ಲ. ಅದನ್ನ ಸರಿದೂಗಿಸ್ಲಿಕ್ಕೆ ಅಂತ ತಾವೊಂದಷ್ಟು ಪುಸ್ತಕಗಳನ್ನ ಬರೆದು ಅದನ್ನ ಮುದ್ರಣ ಮಾಡಿ ಅದನ್ನ ಜನರಿಗೆ ತಲುಪಿಸಿ ಬಂದ ದುಡ್ಡಿನಲ್ಲಿ ಮತ್ತೆ ಈ ಪತ್ರಿಕೆ ನಡೆಸ್ಲಿಕ್ಕೆ ಏನಾದ್ರೂ ಮಾಡ್ಬೋದಾ ಅಂತ ಯಾವತ್ತೂ ಯೋಚನೆ ಮಾಡ್ತಾನೆ ಇರ್ತಿದ್ರು. ಆ ಪುಸ್ತಕ ಪಬ್ಲಿಷಿಗೆ ಅಂತ ಒಂದಷ್ಟು ಸಾಲ ಮಾಡಿದ್ರು. ಆ ಸಾಲಕ್ಕೆ ಬಡ್ಡಿ ಆಯ್ತು, ಚಕ್ರ ಬಡ್ಡಿ ಆಯ್ತು, ಅದು ಬೆಳೀತಾನೆ ಹೋಯ್ತೆ ಹೊರತು ಯಾವತ್ತೂ ಸಮಸ್ಯೆಗಳು ಮಾತ್ರ ತೀರ್ಲೇ ಇಲ್ಲ. ಗಳಗನಾಥರು ಕೊನೆಗೆ ತಾವು ಬರೆದ ಪುಸ್ತಕಗಳಲ್ಲದೆ ಇತರ ಎಲ್ಲ ಕವಿಗಳ ಪುಸ್ತಕಗಳನ್ನ ತಾವು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಸಾಲ ತೀರಿಸಬೇಕು ಅನ್ನುವ ದೃಷ್ಟಿಯಿಂದಲೂ ಮತ್ತು ಈ ಸಾಹಿತ್ಯ ವಿಸ್ತಾರವಾಗಿ ಮನೆ ಮನೆಗೆ ತಲುಪಬೇಕು ಅನ್ನುವಂತ ಆಲೋಚನೆಯಿಂದಲೂ ಹಳ್ಳಿಯಿಂದ ಹಳ್ಳಿಗೆ, ಊರಿನಿಂದ ಊರಿಗೆ ಹೋಗಿ ಕನ್ನಡದ ಸಾಹಿತ್ಯವನ್ನ ಹೆಗಲ ಮೇಲೆ ಹೊತ್ಕೊಂಡು ಮಾರಾಟ ಮಾಡ್ತಾ ಇದ್ದಂತ ಅಪರೂಪದ ವ್ಯಕ್ತಿ ಗಳಗನಾಥರು. ಎಷ್ಟು ಎತ್ತರದವರು ಅಂತ ಬಹುಶಃ ನಾವು ನೀವು ಇವತ್ತು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಆದ್ರೆ ಒಮ್ಮೆ ಗಳಗನಾಥರು ಬಿ ಎಂ ಶ್ರೀ, ಕನ್ನಡದ ಕಣ್ವ ಅಂತ ಹೆಸರಾಗಿದ್ದಂತ ಬಿ ಎಂ ಶ್ರೀ ಅವರ ಹತ್ರ ತಮ್ದೊಂದು ಪುಸ್ತಕದ ಹಸ್ತಪ್ರತಿ ತೆಗೆದುಕೊಂಡು ಹೋದ್ರಂತೆ. ಮಹಾಭಾರತದ ಕುರಿತಂತೆ ಬರೆದಿರುವಂತ ಆ ಹಸ್ತಪ್ರತಿಯನ್ನ ಬಿ ಎಂ ಶ್ರೀ ಅವರ ಮುಂದಿಟ್ಟು ಇದನ್ನ ನೀವು ಮುಟ್ಟಿ ಆಶೀರ್ವಾದ ಮಾಡಬೇಕು ಅಂತ ಹೇಳಿದಾಗ ಬಿ ಎಂ ಶ್ರೀ ಕನ್ನಡದ ಶ್ರೇಷ್ಠ ಸಾಹಿತಿ ಏನ್ ಹೇಳಿದ್ರಂತೆ ಗೊತ್ತಾ? ಗಳಗನಾಥರೇ, ಇದನ್ನ ಮುಟ್ಟುವಷ್ಟು ಯೋಗ್ಯತೆಯು ನನಗಿಲ್ಲ ಅಂತ ಮಹಾತ್ಮರು ನೀವು ಅಂತ ಕೈ ಮುಗಿದರಂತೆ. ಇದು ಗಳಗನಾಥರ ವ್ಯಕ್ತಿತ್ವ.
ಆದ್ರೆ ದುರಂತ ಏನ್ ಗೊತ್ತಾ ಮಿತ್ರರೆ, ಗಳಗನಾಥರ ಬಡತನ ಹೇಗಿತ್ತು ಅಂತಂದ್ರೆ, ಅವರು ತೀರಿಕೊಂಡಾಗ ಅವರ ಅಂತ್ಯ ಸಂಸ್ಕಾರಕ್ಕಾಗ್ಲಿ, ಅವರ ಹತ್ತು ದಿನಗಳ ನಂತರದ ಅಪರಕರ್ಮ ಇರುತ್ತಲ್ಲ, ಅದಕ್ಕೂ ಕೂಡ ದುಡ್ಡಿರ್ಲಿಲ್ವಂತೆ. ಕೊನೆಗೆ ಬಂದವರೆಲ್ಲ ಗಳಗನಾಥರ ಪುಸ್ತಕದ ರಾಶಿ ಇತ್ತಲ್ಲ, ಆ ಪುಸ್ತಕಗಳನ್ನ ತಾವು ಅಲ್ಲಲ್ಲೇ ಒಂದೊಂದು ಕೊಂಡುಕೊಂಡು ಈ ಹತ್ತು ದಿನಗಳಲ್ಲಿ ಏನ್ ದುಡ್ಡು ಸಂಗ್ರಹವಾಗಿತ್ತೋ ಅದರಲ್ಲೇ ಅವರ ಅಪರಕರ್ಮ ಮಾಡ್ಬೇಕಾಗಿ ಬಂತಂತೆ. ಕನ್ನಡ ಅನ್ನೋದು ಸುಮ್ ಸುಮ್ನೆ ನಾಲ್ಕು ಜನ ಮಾತಾಡಿರೋದ್ರಿಂದ, ಎಲ್ಲೋ ನಾಲ್ಕು ಜನ ಹೋರಾಟ ಮಾಡ್ಕೊಂಡಿರೋದ್ರಿಂದ ಉಳಿದಿರುವಂಥದ್ದಲ್ಲ. ಇಂಥ ವ್ಯಕ್ತಿಗಳು ತಮ್ಮ ಬದುಕನ್ನೇ ಸವಸಿ ಕನ್ನಡದ ಕೃತಿಗಳನ್ನ ಎಲ್ಲ ಕಡೆ ತಲುಪುವಂತೆ ಮಾಡಿದ್ರಲ್ಲ, ಆ ಕಾರಣಕ್ಕೋಸ್ಕರ ಉಳಿದಿರೋದು. ಗಳಗನಾಥರಿಗೆ ಎಷ್ಟು ನಮನ ಸಲ್ಲಿಸಿದ್ರು ಕಡಿಮೆನೆ.